ಸೋಮನಾಥೇಶ್ವರ ದೇವರಿಗೆ ಅಂಚನೆ ನಂಬಿತ್ತಿ ಸತ್ಯೊಲೆನ ನೆನವರಿಕೆ ಮಲ್ತೊಂದು ಮೂಲು ಈ ಲೇಸುಗು ಬೈದಿನ ಮಾತ ಬಿನ್ನೆರೆಗ್ ಸೊಲ್ಮೆಲೆನು ಸಂದಾಯಿತ ಮಲ್ತೊಂದುಲ್ಲೆ. ಆಟಿದ ಬಗ್ಗೆ ಎಂಕ್ ಗೊತ್ತಿತ್ತನಾತು ಒಂಜೆರಡು ಪಾತೆರನು ಪನೇರೆ ನಿಕ್ಲೆನ ದುಂಬುದೀಪೆ. ನಮ್ಮ ತುಳುನಾಡದ ತುಳುವೇರೆಗ್ ರಡ್ಡು ಕಾಲಗೆ ಆಟಿರ್ ಬೊಕ್ಕ ಅರೆಗಾಲ, ಮಾಯಿರ್ ಬೊಕ್ಕ ಮರಿಯಾಲ. ಆಟಿದ ತಿಂಗಳು ಓ ಪಂಡ ಪಗ್ಗು, ಬೇಷ, ಕಾರ್ತೆಲು, ಆಟಿ, ಸೋಣ, ಕನ್ಯೆ, ಬೊಂತೆಲ್, ಜಾರ್ದೆ, ಪೆರಾರ್ದೆ, ಪೊನ್ನಿ, ಮಾಯಿ, ಸುಗ್ಗಿ ಇಂಚ 12 ತಿಂಗಳು. ಆಟಿದ ತಿಂಗಳಿಗೂ ವಿಶೇಷ ಮಾನದಿಗೆಲ ಉಂಡು. ಆಟಿ ಆಡೊಂದು ಪೋಪುಂಡು, ಸೋಣದ ತಿಂಗಳು ಓಡೊಂದು ಪೋಪುಂಡು ಪನ್ಪೇರು. ಆಟಿದ ತಿಂಗಳು ಆಡೊಂದು ಪೋಪುಂಡು ಪಂಡ ಏ ಓಡ್ ಆಡೊಂದು ಪೋಪುಂಡು ಪಂಡ ಆನೆದಲಕ ಪೋಪುಂಡು. ಸೋಣದ ತಿಂಗಳು ಕುದುರೆದಲಕ ಪೋಪುಂಡು ಪನ್ಪೇರು. ಆಟಿದ ತಿಂಗಳು ದಾಯಿಗಂಚ ಪನ್ಪೇರು ಪಂಡ ಬಡಪದದ ತಿಂಗಳು. ಆಟಿದ ತಿಂಗಳು ಬಡಪದ ತಿಂಗಳು, ಐನ್ ಉತ್ಪತ್ತಿ ಪೂರ ಕಮ್ಮಿ ಪುಂಡು, ಅಂಚದವು ಆನೆದಲಕ ಪೋಪುಂಡು. ಈ ತಿಂಗಳು ವಾ ಲೇಸಲ ಆಪುಜಿ, ಅಂಚದ ಈ ತಿಂಗಳು ಆನೆದಲಕ ಪೋಪುಂಡು ಪನ್ಪೇರು. ಸೋಣ ತಿಂಗಳು ಮಸ್ತ್ ಲೇಸುಲು ಆಪ, ಮದಿಮೆಲು ಆಪ, ಬೇಕೆಲು ಆಪ, ಅಂಚನೆ ಪರ್ಬೊಲ್ಲ ಆಪ. ಇಂಚದ ಆಟಿ ಸೋಣದ ತಿಂಗಳು ಓಡೊಂದು ಪೋಪುಂಡು ಪನ್ಪೇರು. ಆಟಿದ ತಿಂಗಳುನು ಅನಿಷ್ಟದ ತಿಂಗಳು ಬೊಕ್ಕ ಬಡಪತದ ತಿಂಗಳು ಅಂಚನೆ ಸೈದನಕ್ಲೆನ ತಿಂಗಳು ಒಂದು ಪನ್ಪೇರು. ದಾಯಿಗ ಪಂಡ ಆಟಿದ ತಿಂಗಳು ಬಡಪದ ತಿಂಗಳು ಹಳ್ಳಿ ಜೀವನ, ನಮನ ಜೀವನ ಹಳ್ಳಿ ಜೀವನ ಆದಿತ್ತುಂಡು ಅಥವಾ ನಮಕ್ ಉತ್ಪತ್ತಿ ಪೂರ ಕಮ್ಮಿ ಇತ್ತುಂಡು. ಇಂಚ ಆಯ್ನೆಡ್ದಾದ್ರ ಈ ಆಟಿ ತಿಂಗಳು ಬಡಪದ ತಿಂಗಳು ಒಂದು ಪನ್ಪೇರು. ಈ ನರಮನೆಯಾಗ ತೊಡು ಬಡವು ಅಂಗ್ ಅಂಗಮೆ ಪುಟ್ಟುರ್ದು ಬೈದಂಡಿಗೆ. ಅಟ್ಟೊಡು ಅರಿ ಖಾಲಿ ಆಯ್ನ ಪೊರ್ತುಡು ರಾಗಿದ ಮಣ್ಣಿನ ಗಂಜಿ ಮಲ್ತದು ಐನು ತಿನ್ನೊಂದಿತ್ತೇರಿಗೆ. ಅಂಚನೆ ದುಮ್ಮದ ಕಾಲಡು ಗುಡ್ಡೆಗೆ ಪೋದು ಕೇಣಿದ ಕಂಡೆನ ಗರ್ತದು ಐನು ಇಲ್ಲಡೆ ಕನತದು ಐಟ್ ಐಕ್ ಅರಿ ಪಾಡ್ದು ಪುಂಡಿ ಮಲ್ತದು ಐಕ್ ಅರಿಪು ಪಾಡ್ದು ಐನು ತಿನ್ನೊಂದಿತ್ತೇರಿಗೆ. ಒಂದು ಅಂಗಗಳ ಆವೊಂದಿತ್ತಂಡಿಗೆ, ಅಂಚೆನೆ ಬಡವುಗಳ ಆವೊಂದಿತ್ತಂಡಿಗೆ. ಅಂಚನೆ ಸೇವುದ ಚಟ್ನಿ, ತಿಮರದ ಚಟ್ನಿ, ಪುನರ್ಪುಳಿತ ಚಟ್ನಿ, ಪೆಲಕಾಯಿ ಪೆಜಕಾಯ್ದ ಉಪ್ಪಡ ಪಚ್ಚಿರು, ಅರ್ತಿಕಾಯಿ, ನೆಲ್ಲಿಕಾಯಿ, ಅಂಚನೆ ಅಂಬಡೆ, ಕರಣೆ ಪುಲಿ, ದಾರಿ ಪುಲಿ ಇಂಚ ಪೂರ ತೌತೆ ತೆಕ್ಕರೆದ ಉಪ್ಪಡು ನೆನು ಪೂರ ಮಲ್ತೊಂದಿತ್ತೇರು. ಇಂದು ನಮ್ಮ ಆಟಿ ತಿಂಗೊಳ್ದ ತಿನಸಾದು ಗಳಸೊಂದಿತ್ತೇರು. ಬಾರೆದ ಪೂಮೆದ ಕಜ್ಪು ಮಸ್ತ್ ಎಡ್ಡೆಗೆ. ನಿನ್ನ ತಿನ್ನಂಡ ನಮಕ್ ಈ ಬಾರೆದ ಪೂಮೆದ ಕಜ್ಪುಡು ಮಸ್ತ್ ನಾಟಿ ಅಂಶದ ಮರ್ದಲ ಉಂಡಿಗೆ. ಮರ ಸೇವದ ಕಜ್ಪು ಇಜಿಂಡ ಸೇವ್ ಪತ್ರುಡೆ ನೆನ್ನ ತಿನ್ನಂಡಲ ನಮ್ಮ ಬಂಜಿಡಿತ್ತಿನ ಮಾತ ನಮ್ಮ ತಿನ್ಪುನೆಟ್ಟು ವಸ್ತುಲೆಡು ಕಜವು ಅಂಚನೆ ಪೂಜಲುಪ್ಪುಂಡು. ನಿನ್ನ ಪೂರ ಈ ಸೇವುದ ಕಜ್ಪು ತಿಂದಂಡ ಈ ನೆಟ್ಟು ಪೋಪುಣಿಗೆ. ಕೆಲವು ಎದುರು ಕತೆನಿ ಯಾನು ಪನ್ಪೆ, ಐತ ಜವಾಬುನು ಯಾನೇ ಪನ್ಪೆ. ಅಕ್ಕಸುಡು ಅರಸು ಅಬ್ಬರದಿನಗ ಭೂಮಿ ಅಪ್ಪೆ ಕೊಡೆ ಪತ್ವೇರಿಗೆ. ಅವು ದಾದ ಪಂಡ ಲಾಂಬು, ಲಾಂಬುಡು ಪೆರ್ಗೆ ಲಾಂಬು, ನೆಯ್ ಲಾಂಬು, ಅಂಚನೆ ಬೊಳ್ಳಜಿರ ಲಾಂಬುಳುಲ್ಲ. ಐಟು ವಿಶಲ ಉಪ್ಪುಂಡು. ಐನಮ್ಮ ಇಲ್ಲಡೆ ಕಣತದು ಪೊರ್ಲುಡು ತಜತ್ತದು ಐತ್ನು ಪದಿಂಗಿ ಪಾಡ್ದು ಕಚ್ಪು ಮಲ್ತನ ಅವು ಆಟಿ ತಿಂಗೊಳ್ದ ಎಡ್ಡೆ ಉಣಸು, ಎಡ್ಡೆ ತಿನಸುಂದು ಪನ್ಪ. ಅಂಚನೆ ಕುಡಂಜಿ ಎದುರು ಕತೆ ಪನ್ಪೆ. ವರ್ಷಗೊರ ಕಜ್ಪು, ಅಜ್ಪ ಅಜ್ಪ ವರ್ಷಗೊರ ನುಪ್ಪು. ಅವು ದಾದ ಪಂಡ ಕನಿಲೆ. ಇಂದು ಬೆದರದ ಪುಂಡೆಲೆಡು ನಮಕ ತಿಕ್ಕೊಂಡು ಉಂದೆನು ಆರ್ತಿದ ಪೊರ್ತುಡು ನಮ ತಿನ್ಪಿನ ಅಂಚಿತ್ತನ ತಿನಸು. ಬುಕ್ಕ ಆಟಿದ ಪಾಲಿದ ಮರ್ದದ ಬಗ್ಗೆ ನಮ್ಮ ಪನ್ಪೆ. ಆಟಿದ ಅಮಸಿದಾನಿ ಮಾತಿರ್ಲ ಆಟಿದ ಪಾಲೆದ ಕೆತ್ತದ ಕಷಾಯನ ಮಾತಿರ್ಲ ಪಡ್ದುಪ್ಪಾರು. ಅವು ಎಂಚ ನಮ್ಮ ಕಣಪ್ಪ ಪಂಡ ಕಾಂಡೆ ಕೋರಿ ಕಿಲೆಪ್ನೇರ್ ದುಂಬು ನಮ್ಮ ಪೋದು ಐನ ಕಲ್ಲಡು ಕೆತ್ತದು ಕಲ್ಲಡು ಲಕ್ಕದ ನಮ್ಮ ಕಣಪ್ಪ. ಕತ್ತಿ ತಾಗರ ಬಲ್ಲಿ, ಕತ್ತಿ ತಾಗಂಡ ಐಕ್ ವಿಷ ಆಪುಂಡಿಗೆ. ಈ ಪಾಲೆದ ಮರತ ಆಟಿ ಅಮಸಿದಾನಿ ಪಾಲೆದ ಮರಟ್ 1001 ಶಕ್ತಿ ಉಪ್ಪುಂಡಿಗೆ, ಮರ್ದು ಉಪ್ಪುಂಡಿಗೆ. ಅಂಚದುಪ್ಪುನಗ ನಿನ್ನ ನಮ್ಮ ಇಲ್ಲಡೆ ಕನತದು ಐನ ಕಷಾಯ ಮಲ್ತದು ಐಕ್ ಎಡ್ಡೆ ಮುಂಚಿ ಬೊಕ್ಕ ಓಮ ಪಾರ್ದು ಬೊಕ್ಕ ಬೊಳ್ಳು ಕಲ್ಲದ ಬೊಳ್ಳು ಕಲ್ಲನ ಗೆಂಡೋ ಪಾಡ್ದು ಐತ ಒಗ್ಗರಣೆ ದಿಯೋಂದಿತ್ತೇರು. ಇಂದು ನಮ್ಮ ಮಾತೆರೆಗ್ಲ ಗೊತ್ತಿತ್ತು ನಾನೇ. ಅವು ಉಷ್ಣ ಆಪಿನಿರ್ದಾದ್ರ ನಮ್ಮ ಮೆತ್ತದ ಗಂಜಿ ಐಕ್ ತಾರೈಲ ಬೊಕ್ಕ ಬೆಲ್ಲ ಪಾರ್ದೈನ ತಿನ್ಪಿನ ಕ್ರಮಲ ಉಂಡು. ಇಂದು ನಮಕ್ ಮಾತೆರೆಗಳ ಗೊತ್ತಿತ್ತು ನಾನೇ. ಆಟಿದ ಕುಡಂಜಿ ಕ್ರಮ ಉಂಡು. ದಾದ ಪಂಡ ಆಟಿದ ಆಟಿದ ಕಂಡುಗು ಕಾಯಾರ್ದ ಕೋಲು ನಡಪುಣ. ಅವು ದಾಯಿ ಪಂಡ ಪಕ್ಕಿ ಮುರ್ಗೋಲು ಕ್ರಿಮಿ ಕೀಟಲು ಮಾತ ಮಲ್ತಿನ ಬುಲೆನ ನಾಶ ಮಲ್ಪೊಗೆ. ಮುಂದಿನ ಕ್ರಿಮಿ ನಾಶಕದ ಗಿಡಮೂಲಿಕೆ ಎಲ್ಲ ಪನ್ಪೇರು. ಈ ಕಾಯರ್ದ ಓಲು ಕೋಲುನು ಈ ಆಟಿ ಅಮಸಿದಾನಿ ಊರುವೇರು. ಆಟಿದ ಕುಡುಂಜಿ ಕ್ರಮ ದಾದ ಪಂಡ ತುಳುನಾಡ ಬಲ್ಯಂದ್ರನ ನೆಂಪು ಮನ್ಪುಣ. ತುಳುನಾಡ ಬಲ್ಯಂದ್ರೆ ದಾನ ಧರ್ಮಿಷ್ಠೆ, ತುಳುನಾಡ್ದ ಒಂಜಿ ಪೆರ್ಮೆದ ಪೆರ್ಮೆ. ಈ ವಿಷ್ಣು ದೇವರು ವಾಮನ ಅವತಾರ ತಾಳ್ದು ಆರೆನ ತೊರಿಪುಗು ಕಡಲ ಕಡಪ ಕಡತಿನ ಆ ಬಲ್ಯಂದ್ರೆ ಆಟಿ ಅಮಾಸಿದಾನಿ ಸೋಣ ತಿಂಗಳು ಸೋಣ ಸಂಕ್ರಾಂತಿ ದಾನಿ ಅಂಚನೆ ಬೊಂತಿಲ್ಲ ಕೊಡಿ ಪರ್ಬದಾನಿ ನಮ್ಮ ತುಳುನಾಡುಗ ಬರ್ಪೆ ಪನ್ಪಿನ ನಂಬೊಳಿಕೆಲ ಉಂಡು. ಪಿತೃಕಾಲದ ಪೂಜೆನ ನೆಂಪು ಮಂತೊಂದು ನಮ್ಮ ಕರೆದು ಪೋತಿನ ಹಿರಿಯಕ್ಲೇನು ನೆಂಪು ಮಂತೊಂದು ಅಗೆಲ ಪಾಡುನ ಕ್ರಮಲ ಈ ಆಟಿ ತಿಂಗಳು ಉಂಡು. ಅಂಚನೆ ಆಟಿ ಪಿದೈ ಪಾಡ್ನ ಕ್ರಮ. ದುಮ್ಮದಕಲು ಆಟಿ ಪಿದೈ ಪಾಡ್ನ ಕ್ರಮ ಮಲ್ತೊಂದಿತ್ತೇರು. ಆ ಅಟ್ಟುಡಿತ್ತಿನ ಅಟ್ಟುಡು ಎಂಚಿನಲ ಉಚ್ಚು ಇಜಿನಂಡ ಕಂದೊಡಿ ಮತ ಬತ್ತಿಪ್ಪು ಪನ್ಪಿನ ವಿಚಾರಡು ಈ ಆಟಿ ಪಿದೈ ಪಾಡ್ನ ಇಲ್ಲನ ಸ್ವಚ್ಛ ಮಲ್ಪುನ ಕ್ರಮ ಮಲ್ತೊಂದಿತ್ತೇರು. ಇತ್ತೆ ಕೆಲವು ಯಾನು ಆಟಿದ ಬಗ್ಗೆ ಗಾದೆಲೆನು ಪನ್ಪೆ.
ಆಟಿದ ತೆಡಿಲಿಗ ಸೊಂಟ, ಆಟಿದ ತೆಡಿಲಿಗ ಅಟ್ಟ ಪೊಲಿಯು, ಸೋಣದ ತೆಡಿಲಿಗ ಸೊಂಟ ಪೊಲಿಯು ಒಂದು ಪನ್ಪೇರು. ಹೌದಾದ ಪಂಡ ಆಯ್ತ ಅರ್ಥದಾದ ಪಂಡ, ಆಟಿದ ತೆಡಿಲು ಬತ್ತಂಡ ಭೂಮಿ ಅದುರುಂಡಿಗೆ. ಆ ಭೂಮಿ ಅದುರಂಡ, ಭೂಮಿ ಅದುರುನಾಗ ಕೇಪು ಪೂರ ಗುಜಿಲ್ ಗುಜಿಲಾದ ಗುಜಿಲಾದ ಬಾರ್ ಬತ್ತದ ಅರಿಮುಡಿ ಅಟ್ಟೋಡು ದೀನಾಗ ಅವು ಪೊಲಿಯೊಂದಿತ್ತಂಡಿಗೆ, ಆತು ಆವೊಂದಿತ್ತಂಡು. ಸೋಣದ ತೆಡಿಲಿಗ, ಸೋಣದ ತೆಡಿಲು ಬತ್ತಂಡ ಅವು ಸೊಂಟ ಪೊಲಿಯು ಪಣೊಂತೇರು. ಪಂಡ ಸೋಣದ ತೆಡಿಲು ಬತ್ತಂಡ ಕೇಯಿ ಪೂರ ಪೊಟ್ಟಾದು ಹಾಳಾವೊಂದಿತ್ತುಂಡು. ಪಂಡ ಆಯೆ ಬೆನ್ಪಿನಾಯೆ ಬೆಂದು ಬೆಂದದು ಆಯನ ಸೊಂಟ ಪೊಲಿಯೊಂದಿತ್ತನಿಗೆ. ಕುಡಂಜಿ ಗಾದೆ ಪಾತೆರ ಪಂಡ, ಆಟಿದ ದೊಂಬುಡು ದೊಂಬುಗು ಆನೆದ ಬೆರಿಲ ಪುಡ ಅವನ್ ಪನ್ಪೇರು. ಆಟಿದ ದೊಂಬುದ ಬಗ್ಗೆ ಚಮಗಾರಗ ಜೋಡು ಪೊಲ್ಲುನ ಚಮಗಾರ ಗೊತ್ತುಂಡು. ಅರೆಗಾಲಡು ಆಯೆ ಜೋಡುದ ಚರ್ಮನು ನುಂಗೇರೆ ಪಾಡೆಂಡ ಆಟಿದ ಒಂಜಿ ದುಂಬುಡು ಆ ಚಪ್ಪಲ್ದ ಚರ್ಮ ನುಂಗೊಂದಿತ್ತುಂಡಿಗೆ. ಅಂಚದು ಆಟಿದ ದೊಂಬುದು ಬಾರಿ ಚಿಟಿಯಿಂದ ಪನ್ಪೇರು. ಆಟಿ ತಿಂಗೊಳ್ಳು ಮರ್ಮಲು ಆಲ್ನ ಅಪ್ಪೆಲ್ಲಡೆ ಪೋಪಿನ ಕ್ರಮಲ ಉಂಡು. ದಾಯಿಗ ಪಂಡ ಆಟಿ ತಿಂಗಳು ಮಸ್ತ್ ಬಡಪದ ಕಾಲ, ಕಂಡನಿಲ್ಲಲು ಆಲೆಗ್ ದಾಲ ಕಷ್ಟ ಗೊತ್ತಾರ ಬಲಿ ಪಂಡದು ಆಲ ಆಲ ಮಾಮಿ ಅಲೆನು ಅಪ್ಪೆಲ್ಲಡೆ ಕಡಪುನ ಕ್ರಮಲ ಮಲ್ತೊಂದಿತ್ತೇರು. ಆಟಿದ ಪೊಟ್ಟುಡು ನಕ್ಕುರುಲ ಮರಿಟ ಪೊಣ್ಣುಗೇನಾರ ಪೋತುಂಡಿಗೆ. ಪಂಡ ಆಟಿದ ಪೊಟ್ಟು ಮಣ್ಣು ಸತ್ತು ಆಪಿನ ಕಾಲ. ಅಪಗ ಆಯುರ್ವೇದದ ಅಂಶ ಮಸ್ತ್ ದಿಂಜಿ ದುಪ್ಪುಂಡಿಗೆ. ಈ ಸಪ್ಪು ನಕ್ಕುರು ಸಪೂರ ಜೀವಿ ಐನ್ ಐಕ್ ಆಟಿದ ತಿಂಗಳು ಅವು ಬಳಕೆ ಆಪುಂಡು. ಅಂಚದ ಅವು ಮರಿಟ ಪೊಣ್ಣುಕೇನಾರೆ ಪೋತುಂಡು ಪನ್ಪೇರು. ನನ್ನ ಆಟಿ ಕಳಿಂಜಿನ ಬಗ್ಗೆ ಒಂತೆ ಪಾತೆರೆ ಪನ್ಪೆ. ಆಡ ಆಡ ಆಡೊಂದು ಕಳಿಂಜಿ ಭೂಮಿಗೆ ಬರ್ಪೆಗೆ, ಆಟಿ ಕಳಿಂಜಿ ದಾಯಿ ಬರ್ಪೆ, ಆಯಿ ಏರು ದಾದ ಮಲ್ಪೆ ಪನ್ಪಿನ ವಿಚಾರ ನಮ್ಮ ಕೆಲವು ಪಾರ್ದನ್ನು ನಮ್ಮ ಕೇಂದುಪ್ಪ. ನಮ್ಮ ಜನಪದ ನಂಬಿಕೆದ ಪ್ರಕಾರ ಈಸರ ದೇವಿರು ಬಲಕಾರದ ಉಂಗುಷ್ಟೋಡು ಉದಿತ ಬನ್ನಗ ನಮ್ಮ ಭೂಲೋಕಡು ಆರೆನ ಗಣಕುಲು ಆರಬಾರ ತೂವೊಂದು ಉಲ್ಲನ ಇಜ್ಜನ ಪಂದ್ ಆ ಆಟಿ ಕಳಿಂಚನ ಭೂಮಿಗೆ ಕಡಪುಡುವೇರಿಗೆ. ಬೊಕ್ಕ ದೈವ ದೇವರು ಇಜ್ಜನ್ನ ಕಾಲಡು ನಮ್ಮ ಊರುಡು ಸೀಕು ಸಂಕಟಪುರ ಜಾಸ್ತಿ ಬರ್ಪುಂಡು. ಐಕೋಸ್ಕರ ಆಟಿ ಕಳಿಂಚನ ನಮ್ಮ ಭೂಮಿಗೆ ಕಡಪುಡಿಯರಲ್ಲ ನಂಬಿಕೆ ಉಂಡು. ಯಾಂತ್ರಿಕ ಶಕ್ತಿಯಾದ ಆಟಿ ಕಳಿಂಜೆ ಮುಲ್ಪ ಉಪ್ಪೆ. ಆಟಿ ಕಳಿಂಜೆ ಬತ್ತದ ಓಲು ಉಪ್ಪೆ. ಆಟಿ ಕಳಿಂಜೆ ಆಟಿಡು 30 ದಿನ ಮಾಮಿನ ಇಲ್ಲಲು, ಸೋನುಡು 30 ದಿನ ಮಾಮಿನ ಮಗಳನ್ನ ಇಲ್ಲಳು ಉಪ್ಪೆಗೆ. ಮಾರಿ ಕಳಿಪೆನೋ ಕಲೆಂಜೆ ಬೀರಿ ಕಳಿಪೆನೋ ಕಳೆಂಜೆ ಪಡ್ಡಾಯಿ ಬಾಕಿಲಿಡೆ ಮಾರಿ ಕಳೆಪೆನೋ ಕಲೆಂಜೆ ತೆನ್ಕಾಯಿ ಬಾಕಿಲಿಡೆ ಕಳೆಂಜೆ ಮಾರಿ ಕಳೆಪೆನೋ ನಡು ಜಾಲಿಡೆ ಗಿರಿಗಿರಿ ನಲಿಪೆನೋ ಮಂಡೆ ಮಾರಿ ಕೋರಿ ಕುತ್ತ ಸೀಕ್ ಮಾತ ಪಡ್ಡಾಯಿ ಕಡಲ್ಗ ಕೊಣದು ಪಾಡು ಕಲೆಂಜ ಪನ್ಪಿನ ಪಾಡ್ದ ನಡು ತೆರಿಯುಂಡು. ಆಟಿಡ 30 ದಿನ ಕಳೆಂಜೆ ಮಾಮಿನಿಲ್ಲಡು, ಆ ಸೋನಡು 30 ದಿನ ಕಳೆಂಜೆ ಮಾಮಿನ ಇಲ್ಲ ಮಾಮಿನ ಮಗನ ಇಲ್ಲಗ ಪೋಪೆಗೆ ಅವಳು ಉಪ್ಪಿ. ಪಡ್ಡಾಯಿ ತೆನ್ಕಾಯಿ ಬಾಕಿಲು ಉಂತುದು ಬರ್ಪಿನಂಚಿತನ ಸೀಕಿನ ಮಾತ ಆಯೆ ದೂರ ಮಲ್ತದು ಐನ್ ಪೂರ ಕಡಲ್ಗ ಪಾಡುವೆಗೆ ಪನ್ಪಿನ ಒಂಜಿ ನಂಬೊಳಿಗೆಲ ಉಂಡು. ಒಂದು ಈತ ಮಾತ ಆಟಿದ ಪೊಳಪು ಕೊರ್ನ ಯಾವೊಂದು ಯಾನು ಎನ್ನುವೆ. ಮಾತೆರೆಗ್ಲ ಸೊಲ್ಮೆಲು. ಯಾನು ಪಂತಿನ ಪಾತೆರಡು ದಾಲ ತಪ್ಪು ಒಪ್ಪುಪ್ಪು ಇತ್ತಂಡ ತುಳು ಅಪ್ಪೆನ ಮಟ್ ಜಲ್ ಕೆಲಗ ಪಾಡ್ದು ಎನ್ನ ಪಾತೆರಗು ಮುಗಿತೆಲದ ಚುಕ್ಕಿನ ದೀಪೆ. ಹರಿ ಓಂ.
ಆತ್ಮೀಯರೇ, ವೀಕ್ಷಣೆಗಾಗಿ ಧನ್ಯವಾದಗಳು. ನಮ್ಮ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಬಟನ್ ಒತ್ತಿರಿ.